ಹಾಯ್ ಎಲ್ಲ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿರಬೇಕು, ಅದರಲ್ಲಿ ನಾನಿರಬೇಕು ಅಂತ ಕೇಳ್ಕೊಳ್ತಾ ದೇವರಲ್ಲಿ ಇನ್ನು ವೀಡಿಯೋ ಸ್ಟಾರ್ಟ್ ಮಾಡೋಣ. ಇದು ನಮ್ಮ ಊರಿನ ವ್ಯೂ ನೋಡ್ರಿ. ಟೆರಸ್ ಮೇಲೆ ಅಂದರೆ ಮನೆ ಮೇಲೆ ಬಂದು ನಾನೊಂದು ಮೇಲೆ ಮನೆ ಮೇಲೆ ವ್ಯೂ ತೋರಿಸ್ತಿದ್ದೀನಿ ನಿಮಗೆ. ನೋಡಿ ಯಾವ ಥರ ಇದೆ ಅಂತಂತ ನೋಡಿ ಹೇಗಿದೆ ಅಂತ ನಮ್ಮ ವಿ ನಮ್ಮೂರಿನ ವ್ಯೂ ತುಂಬ ಚೆನ್ನಾಗಿದೆ ಅಲ್ವಾ? ನಮ್ಮೂರಿನ ವ್ಯೂ ಒಂದು ತೆಂಗಿನ ತೋಟನೇ ಅನ್ಕೊಬಿಡ್ಬೇಕು ಅಂದರೆ ಅಲ್ಲಿ ಬೆಟ್ಟದ ಮೇಲಿಂದ ನೋಡಿದರೆ ಯಾವುದೋ ಇದಪ್ಪ ದೊಡ್ಡ ತೆಂಗಿನ ತೋಟ, ಒಂದು ಹತ್ತು ಎಕರೆ ಇಪ್ಪತ್ತು ಎಕರೆ ತೆಂಗಿನ ತೋಟ ಅಂದ್ಕೊಬಿಡ್ಬೇಕು, ಅಷ್ಟು ವಿಶಾಲವಾಗಿದೆ. ಅಂದರೆ ಯಾರ ಮನೆ ಹತ್ರ ನೋಡಿದ್ರೂ ತೆಂಗಿನ ಮರ ಇದ್ದಾವೆ ನಮ್ಮೂರಲ್ಲಿ. ಸೊ ಅದೊಂದು ಸ್ಪೆಷಲ್ಲು ನಮ್ಮೂರಿಂದು ಹೇಳ್ಬೇಕು ಅಂತಂದರೆ. ಇನ್ನು ನಮ್ಮ ಮನೆ ಇರೋದು ತೋಟದ ಪಕ್ಕನೇ ನಮ್ಮ ಮನೆ ಇರೋದು. ನಮ್ಮ ಮನೆ ಪಕ್ಕನೇ ತೋಟ ಅಂತಂದರೆ ನೋಡಿ ಈ ಥರ ಇರುತ್ತೆ. ಬೆಳಿಗ್ಗೆ ಹೊತ್ತು ವ್ಯೂ ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ಪಕ್ಷಿ ಥರ ಥರವಾಗಿರೋ ಪಕ್ಷಿ ಮತ್ತು ಹರ್ಸೋದು ಚೆನ್ನಾಗಿರುತ್ತೆ ಕಣ್ರಿ. ಒಂಥರ ವ್ಯೂ ತೋಟದ ಪಕ್ಕ ಇರೋದಲ್ವ ಮನೆ, ತಣ್ಣಗೆ ಗಾಳಿ ಬರೋದು, ತಂಪು ಗಾಳಿ, ತುಂಬ ಚೆನ್ನಾಗಿರುತ್ತೆ ಕಣ್ರಿ. ಇನ್ನು ಇದು ಬಂದು ಭಾನುವಾರದ ವ್ಲಾಗು, ಭಾನುವಾರ ಶೂಟ್ ಮಾಡಿರೋ ವ್ಲಾಗು. ಇನ್ನು ಹುಡುಗರು ಬೇಗ ಎದ್ದರು, ಎಂಟು ಗಂಟೆ ಅಷ್ಟೊತ್ತಿಗೆ ಎದ್ದರು. ಅವ್ರಿಗೂ ಟಿಫನ್ ಮಾಡಿ ಕೊಟ್ಟೆ. ಹಾಗೆ ಸ್ವಲ್ಪ ಬಟ್ಟೆ ಇದ್ದು ಬಟ್ಟೆ ಒಗ್ದಾಕನಂತ ಬಟ್ಟೆ ನೆನಿಡ್ತಿದ್ದೀನಿ ನೋಡಿ. ಬಟ್ಟೆ ಭಾಳ ಇದ್ವು, ಒಂದು ಟಬ್ ಇದ್ವು, ಆ ಟಬ್ಬಿಗೆ ನೆನಿಟ್ಟೆ. ಬಟ್ಟೆ ನೆನಿಟ್ಟು ಹಾಗೆ ಬಟ್ಟೆನೂ ಒಗೆದೆ. ಬಟ್ಟೆ ಒಗೆದು ಟೆರಸ್ ಮೇಲೆ ಆರೋಕನಂತ ಬಂದೆ ನೋಡಿ, ಹಾರಾಕ್ತಿದ್ದೀನಿ ಬಟ್ಟೆ. ನಾವು ಕೆಲವೊಂದು ಜನ ಬಟ್ಟೆ ಆರೋಕ್ಕೆ ತಂತಿ ಕಟ್ತಾರೆ. ಆ ಥರ ತಂತಿ ಕಟ್ಟಬೇಡ್ರಿ. ಯಾಕಂತಂದರೆ ಮಳೆ ಬಂದುಬಿಟ್ರೆ ಅದು ತಂತಿ ನೆಂದಿರುತ್ತಲ್ವ, ಅದರಲ್ಲಿರೋ ಕಿಲುಬೆಲ್ಲ ಮತ್ತು ಬಟ್ಟೆ ಆರೋ ಹಾಕ್ದಾಗ ಬಟ್ಟೆಗೆಲ್ಲ ಹತ್ಕೊಬಿಡುತ್ತೆ. ಮತ್ತು ವೈಟ್ ಬಟ್ಟೆ ಹಾಕಿದಾಗ ಫುಲ್ಲೆಲ್ಲ ಕಲೆ ಆಗಿಬಿಡುತ್ತೆ, ಮತ್ತು ಅದು ಕಲೆ ಹೋಗೋದಿಲ್ಲ. ಅದು ಯಾಕಂದರೆ ತುಕ್ಕು ಹಿಡ್ದಿರುತ್ತಲ್ಲ, ತುಕ್ಕು ಕಲೆ ಹೋಗಲ್ಲ. ನಾವು ಏನೇ ಇದಾಕಿದ್ರೂ ಭಾಳ ಉಜ್ಜಿದ್ರೂ ಹೋಗಲ್ಲ. ಸೊ ಅದಕ್ಕೆ ನಮ್ಮ ಯಜಮಾನ್ರವರು ಈ ಥರ ಪ್ಲಾಸ್ಟಿಕ್ ವೈರ್ ಬರುತ್ತೆ, ಅಂಗಡಿಯಲ್ಲಿ ಸಿಗುತ್ತೆ ಪ್ಲಾಸ್ಟಿಕ್ ವೈರು, ಆ ಥರ ತಂದುಬಿಟ್ಟು ಪ್ಲಾಸ್ಟಿಕ್ ವೈರ್ನ ಕಟ್ಕೊಟ್ಟಿದ್ದಾರೆ. ಒಂದು ಐದಾರು ತಂತಿ ಕಟ್ಕೊಟ್ಟಿದ್ದಾರೆ. ನಾ ತಂತಿ ಅಂತೀನಿ, ಸಾರಿ, ಪ್ಲಾಸ್ಟಿಕ್ ವೈರ್. ಇನ್ನು ಎಷ್ಟೇ ಬಟ್ಟೆ ಒಗೆದ್ರೂ ನಾವು ಅಲ್ಲೇ ಆರಾಕ್ಬಿಡ್ಬೋದು, ಅಷ್ಟೊಂದು ತ ಇದು ಕಟ್ಕೊಟ್ಟಿದ್ದಾರೆ ಪ್ಲಾಸ್ಟಿಕ್ ವೈರು ನಮಗೆ. ಇನ್ನು ಹಬ್ದ ನಮ್ಮವೇನು ಬಿಡ್ದಿಂದಲೇ ಭಾಳ ಬಟ್ಟೆ ಇರಲ್ಲ ಕಣ್ರಿ. ಹಬ್ಬದಲ್ಲಿ ಬ ಒಗೆದ್ರೆ ಬೆಡ್ಶೀಟು, ಚಾಪೆ, ಬಟ್ಟೆ ಎಲ್ಲ ಒಗೆದ್ರೆ ಭಾಳ ಇರೋದು. ಆಗ ಮಾತ್ರ ನಮಗೆ ಇಷ್ಟು ಉಪಯೋಗಕ್ಕೆ ಬರುತ್ತೆ ಈ ಇಷ್ಟು ವೈರು. ಇನ್ನು ಇನ್ನು ಹೇಳೋದಾದರೆ ಸ್ವಲ್ಪ ಗಾಳಿ ಭಾಳ ಇತ್ತು. ಸೊ ಅದಕ್ಕೆ ಒಂದೊಂದೇ ಬಟ್ಟೆ ಹಾಕ್ಕೋಬೇಕು, ಮತ್ತು ಕ್ಲಿಪ್ ಹಾಕ್ತಿರ್ಬೇಕು, ಮತ್ತು ಬಟ್ಟೆ ಹಾರಾಕಬೇಕು ಒಂದು, ಮತ್ತು ಕ್ಲಿಪ್ ಹಾಕ್ಕೋಬೇಕು. ಯಾಕಂತಂದ್ರೆ ಗಾಳಿಗೆಲ್ಲ ಬಟ್ಟೆ ಕೆಳಗೆ ಬಿದ್ದುಬಿಡ್ತವೆ. ಸೊ ಹಾಗಾಗಿ ಸ್ವಲ್ಪ ಲೇಟಾಗುತ್ತೆ ಬಟ್ಟೆ ಆರಾಕ್ಕೊಳ್ಳೋದು. ಗಾಳಿ ಇದ್ದರೆ ಸ್ವಲ್ಪ ಬಟ್ಟೆ ಆರಾಕೋಕ್ಕೆ ಬೇಜಾರು ಬರುತ್ತೆ. ಸೊ ಒಗೆಯೋದು ಬೇಜಾರು ಬರೋಲ್ಲ, ಬಟ್ಟೆ ಆರಾಕೋಕೆ ಬೇಜಾರು ಬರುತ್ತೆ. ಸೊ ಹಾಗಾಗಿ ನನಗೂ ಬೇಜಾರು ಬಂತು ಬಟ್ಟೆ ಆರಾಕಿ. ನಮ್ಮ ಮನೇಲಿ ಬಿಟ್ಟಿರೋ ಬಟ್ಟೆಗಿನ್ನ ಟವಲ್ಸುಗಳೇ ಭಾಳ ಇರ್ತಾವೆ ಕಣ್ರಿ. ಯಾಕಂತಂದರೆ ಒಬ್ಬೊಬ್ಬರು ಒಂದೊಂದು ಟವಲು ಉಪಯೋಗ ಮಾಡ್ತಾರೆ. ನನ್ನ ಮಗ ಒಂದು ಟವಲ್ ಮುಖ ಒರೆಸ್ಕೊಂತಾನೆ, ನನ್ನ ಮಗಳು ಒಂದು ಟವಲಲ್ಲಿ ಮುಖ ಒರೆಸ್ಕೊಂತಾನೆ, ನಮ್ಮ ಹಸ್ಬೆಂಡ್ ಒಂದು, ನಾನೊಂದು, ಅಲ್ಲಿಗೆ ನಾಲ್ಕು ಟವಲು, ಮತ್ತು ಬಳಸಿರೋ ಬೇರೆ ಟವಲು, ತೋ ಸುಮ್ ತುಂಬ ಸುಮಾರು ಟವಲ್ಸು ಬೇರೆ ಒಗೆಯವೇ ಇರ್ತವೆ. ನನ್ನ ಮಕ್ಳಿಗೆ ಗೊತ್ತಾ, ಒಂದು ಟವಲ್ ಒಂದೇ ಸತಿ ಯೂಸ್ ಮಾಡೋದು, ಮತ್ತು ಟವಲ್ ಯೂಸ್ ಮಾಡಲ್ಲ. ಹಾಗೆ ಹಾಗಾಗಿ ಟವಲ್ಸುಗಳು ಭಾಳ ಇರ್ತವೆ. ಆ ಟವಲ್ಸ್ ಒಗೆಯೋಕ್ಕೆ ಒಂದಿಷ್ಟು ಬೇಜಾರು ಬಂದುಬಿಡುತ್ತೆ.
ಇನ್ನೇನು ಬಟ್ಟೆ ಎಲ್ಲ ಆರಾಕಿ ಎಲ್ಲ ಕ್ಲಿಪ್ ಹಾಕಿ ಇನ್ನು ಕೆಳಗಡೆ ಹೋದೆ ನಾನು. ಕೆಳಗಡೆ ಹೋಗ್ಬಿಟ್ಟು ಕೆಳಗಡೆ ಹೋದೆ. ಕೆಳಗಡೆ ಹೋದ ತಕ್ಷಣ ಸ್ವಲ್ಪ ಮೈಂಡ್ ಸ್ಟ್ರಕ್ ಆಗಿತ್ತು. ರಿಕವರಿ ಆಗಲಿ ಮೈಂಡು ಮತ್ತು ಫ್ರೆಶ್ ಆಗಲಿ ಮೈಂಡು ಅಂತ ಸ್ವಲ್ಪ ಟೀ ಮಾಡಿಕೊಂಡೆ. ಟೀ ಸಾರಿ ಕಣ್ರಿ, ಟೀ ಎಲ್ಲ ಕಾಫಿ ಮಾಡ್ಕೊಂಡೆ ನಾನು. ಈಗ ಶೀತಕ್ಕೆ ಟೀ ಕುಡಿಯೋಂಗಾಗಲ್ಲ, ಕಾಫಿ ಮಾಡ್ಕೊಂಡು ಸ್ವಲ್ಪ ಕಾಫಿ ಕುಡಿಯೋಣ ಅಂತ ಕಾಫಿ ಮಾಡಿಕೊಂಡೆ. ನಾವು ಹಾಲಲ್ಲಿ ಕಾಫಿ ಮಾಡೋಲ್ಲ, ಹಾಲು ಪುಡಿಯಲ್ಲಿ ನಾನು ಕಾಫಿ ಮಾಡೋದು. ನನಗೆ ಹಾಲು ಪುಡಿ ಅಂದ್ರೇ ಇಷ್ಟ. ಹಾಲು ಪುಡಿ ಟೀ ಆಗಲಿ ಕಾಫಿ ಆಗಲಿ ಹಾಲು ಪುಡಿ ಅಂದ್ರೇ ಇಷ್ಟ ನನಗೆ. ಹಾಲಲ್ಲಿ ನನಗೆ ಅಷ್ಟೊಂದು ಇಷ್ಟ ಆಗಲ್ಲ. ಸಾರಿ, ಅವರ ಟೇಸ್ಟು ಅವ್ರವ್ರದ್ದು ಯಾವ ಥರ ಅವರಿಗೆ ಟೇಸ್ಟ್ ಇರುತ್ತೋ ಆ ಥರ. ನನ್ನ ಟೇಸ್ಟು ಹಾಲು ಪುಡಿ ಅಂತಂದರೆ ನಂಗೆ ಟೀ ಕಾಫಿ ಇಷ್ಟ. ಇನ್ನಿರೋರಿಗೆ ಹಾಲಲ್ಲಿ ಮಾಡಿದ್ರೇ ಇಷ್ಟ. ಅವರಿಗೆ ಹಾಲು ಪುಡಿ ಕುಡಿದ್ರೆ ಅವರಿಗೆ ಸರ್ ಇಷ್ಟ ಆಗಲ್ಲ, ನಮಗೆ ಹೊಟ್ಟೆ ನೋವು ಬರುತ್ತೆ ಹಾಗೆ ಹೀಗೆ ಅಂತ ಹೇಳ್ತಾರೆ. ನಮಗೇನು ಯಾವ ಹೊಟ್ಟೆ ನೋವು ಬರಲ್ಲ. ನನಗೆ ಟೇಸ್ಟು ಸಿಗೋದೇ ಟೀ ಕಾಫಿ ಹಾಲು ಪುಡಿಯಲ್ಲಿ ಮಾಡಿರೋದು. ಸೊ ಹಾಗಾಗಿ ನಾನು ಹಾಲು ಪುಡಿಯಲ್ಲೇ ಟೀ ಕಾಫಿ ಮಾಡ್ಕೊಳ್ಳೋದು. ನಮ್ಮ ಮನೇಲಿ ಎಲ್ಲರೂ ಹಾಲು ಪುಡಿದೆ. ನಾವು ಎರಡು ಆಕಳ ಕರಿತವೆ ನಮ್ಮವು, ಆದ್ರೂ ನಾವು ಹಾಲು ಯೂಸ್ ಮಾಡಲ್ಲ, ಮೊಸ್ರಿಗಷ್ಟೇ ಹಾಲು ಯೂಸ್ ಮಾಡೋದು. ಇನ್ನು ಕಾಫಿ ಮಾಡ್ಕೊಂಡು ಕುಡಿದೆ ನಾನು. ಸ್ವಲ್ಪ ಫುಲ್ ಪ್ಯಾಕ್ ಹಾಕ್ಬಿಟ್ಟಿದ್ದೆ ನಾನು, ಚಳಿ ಭಾಳ ಇತ್ತಲ್ವ, ಸೊ ಹಾಗಾಗಿ ಟವಲ್ ಕಟ್ಕೊಂಡಿದ್ದೆ, ಹಾಗೆ ಸ್ವೆಟರ್ನು ಹಾಕ್ಕೊಂಡಿದ್ದೆ. ಇದೇನಪ್ಪ ಈ ಅವತಾರದಲ್ಲಿ ಇದ್ದಾಳೆ ಅಂತ ಅನ್ಕೋಬೇಡಿ. ಕೆಲಸ ಎಲ್ಲ ಆದಮೇಲೆ ಆರಾಮಾಗಿ ಕುತ್ಕೊಂಡು ಒಂದು ಲೋಟ ಟೀಯೋ ಇಲ್ಲ ಕಾಫಿನೋ ಕುಡಿಯೋದ್ರಿಂದ ಏನೋ ಒಂಥರ ಮೈಂಡ್ ಫ್ರೆಶ್ ಆಗುತ್ತೆ ಕಣ್ರಿ. ನನಗೂ ಟೀ ಅಂದ್ರೆ ಅಂದರೆ ತುಂಬ ಇಷ್ಟ. ಆದರೆ ನಾನು ಭಾಳ ಕುಡಿಯಲ್ಲ. ಬೆಳಗ್ಗೆ ಮತ್ತು ಸಾಯಂಕಾಲ ಎರಡೇ ಟೈಮೇ ನಾನು ಟೀ ಕುಡಿಯೋದು. ಸೊ ನನ್ನ ಮಗ ನೋಡಿ, ಯಾರೋ ಮೆಕ್ಕೆಜೋಳ ಕೊಟ್ಟಿದ್ರು, ಹಸೆ ಮೆಕ್ಕೆಜೋಳ. ಆ ಮೆಕ್ಕೆಜೋಳನ ಹೇಗೆ ತಿಂತಿದ್ದಾನೆ ಅಂತ ಅವನಿಗೆ ತುಂಬ ಇಷ್ಟ ಈ ಕಾರ್ನ್ ಪಾಪ್ ಸಾರಿ ಮೆಕ್ಕೆಜೋಳ ಅಂದರೆ ಅವನಿಗೆ ತುಂಬ ಇಷ್ಟ, ಅವನು ತಿಂತಿದ್ದ. ಅವ್ರ ಅಕ್ಕ ಕೇಳಿದ್ಲು ಸ್ವಲ್ಪ ನನಗೊಂದು ಅರ್ಧ ಮುರ್ಕೊಡು ಅಂತ, ಅವ್ನು ಕೊಡಲಿಲ್ಲ, ತಿನ್ನಲಿ ಬಿಡಮ್ಮ ಅಂತ ನಾನೇ ಸುಮ್ಮನೆ ಆದೆ. ಮತ್ತು ನನ್ನ ಮಗಳಿಗೆ ನೀನೇ ತಲೆ ಸ್ನಾನ ಮಾಡಿಸಿದ್ನಲ್ವ, ಸೊ ಹಾಗಾಗಿ ತಲೆ ಬಾಚೋಣ ಅಂತ ಕೂತ್ಕೊಂಡೆ. ಅವಳು ಫುಲ್ಲು ಕರ್ಲಿ ಏರ್ಕಂಡ್ರೆ ನನಗೆ ಸಿಕ್ಕು ಬಿಡ್ಸೋಕ್ಕೆ ಒಂಥರ ಬೇಜಾರು ಬರುತ್ತೆ. ಅವಳಿಗೆ ಪಾಪ ನೋವು ಉರಿಯುತ್ತಲ್ವ ಸಿಕ್ಕು ಬಿಡಿಸ್ಬೇಕಾದ್ರೆ. ನಮಗೆ ಸ್ವಲ್ಪ ಕೂದಲು ನಮಗೆ ಬಿಡಿಸಿದ್ರೇ ಎಷ್ಟು ನೋವಾಗುತ್ತೆ, ಪಾಪ ಅವಳಿಗೆ ಅಷ್ಟು ದಪ್ಪ ಅಷ್ಟು ಉದ್ದ ಇದ್ದಾವೆ, ಅವಳಿಗೆ ಬಿಡ್ಸೋಕ್ಕೆ ನನಗೊಂದಿಷ್ಟು ಬೇಜಾರು ಬಂದುಬಿಡ್ತಾಳೆ. ತಲೆ ಬಾಚಿದಾಗೆಲ್ಲ ಅವಳು ಅಳ್ತಾಳೆ ಕಣ್ರಿ. ಸೊ ಬಿಡಿಸಿದೆ, ಇನ್ನೇನು ಸಿಕ್ಕು ಸಿಕ್ಕು ಬಿಡಿಸಿ ಅವಳಿಗೆ ತಲೆ ಬಾಚಿದೆ. ಹತ್ಲು ಆ ವಿಡಿಯೋ ಮಾಡಲಿಲ್ಲ ನಾನು, ಅದು ಹಾಕಲಿಲ್ಲ ಕ್ಲಿಪ್ಪು. ನಮ್ಮ ಹಸ್ಬೆಂಡು ಆ ಕ್ಲಿಪ್ ಹಾಕಬೇಡ ಅಂತಂದರು, ಸೊ ಹಾಗಾಗಿ ಹಾಕಲಿಲ್ಲ. ನೋಡಿ ಹೇಗಿದೆ ಜಡೆ, ಹೇಗಿದೆ ನೋಡಿ ಜಡೆ, ಇಷ್ಟು ದಪ್ಪ ಇದ್ದಾವೆ ಕಣ್ರಿ. ನಾನು ಒಂಥರ ಮುಷ್ಟಿ ಇಟ್ಕೊಂಡ್ರೆ ಜಡೆನ ಫುಲ್ಲು ನನ್ನ ಮುಷ್ಟಿ ಕೈ ತುಂಬ ಬರುತ್ತೆ, ಅಷ್ಟು ದಪ್ಪ ಇದ್ದಾವೆ ಕೂದಲು. ಇನ್ನೇನು ನಮ್ಮ ಹಸ್ಬೆಂಡ್ ಅವರು ಹೂವು ಬಿಡಿಸ್ಕೊಳಕ್ಕೆ ಬಂದರು. ಸ್ವಲ್ಪ ಡೈರಿಗೆ ಹಾಲು ಒಯ್ಬೇಕಿತ್ತು, ಹಾಲು ಒಯ್ಯೋಕ್ಕೆ ಟೈಮ್ ಆಗೈತೆ ಬರ್ರಿ ಅಂತ ಕರಿಯೋಕ್ಕೆ ಬಂದೆ. ಅವರು ಬಿಡಿಸೋದಾಯ್ತು ಹೂವು ಇನ್ನೇನು ಅಂತ ಒತ್ತು ಚೀಲ ಹೊತ್ಕೊ ಬರ್ತಿದ್ದಾರೆ. ಹೊತ್ಕೊಬಂದು ಇನ್ನೇನು ಹಾಲು ಒಯ್ದು ಬಂದು ಅವರು ಊಟ ಮಾಡಿ ಇನ್ನೇನು ಮಾರ್ಕೆಟಿಗೆ ಹೊರಟ್ರು ಹೂ ಕೊಟ್ಟು ಬರೋಕ್ಕೆ. ಆಗಲೇ ಮುಂದೆ ಒಂದು ಬೈಕ್ ಹೋಯ್ತು, ಇದು ಹಿಂದೆ ಅಂದರೆ ನಮ್ಮ ಹಸ್ಬೆಂಡ್ ತೊಗೊಂಡು ಹೋಗ್ತಿದ್ದಾರೆ. ನಮ್ಮ ಚಾರ್ಲಿ ನೋಡಿರಿ, ನಮ್ಮ ಹಸ್ಬೆಂಡ್ ಹೋದರೆ ಅವರು ಬೊಗಳ್ತಿದ್ದಾರೆ, ಅವ್ರು ನೋಡಲಿಲ್ಲ, ಹಿಂದೆ ತಿರುಗಿ ಬೊಗಳ್ತಿತ್ತು, ಮಾತಾಡಿಸ್ದಂಗೆ ಮಾತಾಡಿಸ್ತಿತ್ತು, ಅವ್ರು ನೋಡಲಿಲ್ಲ. ಸೊ ಹಾಗಾಗಿ ನಾನು ಮಾತಾಡಿಸಿದೆ ಚಾರ್ಲಿನ. ಅದು thanks ಎಷ್ಟು ಚೆನ್ನಾಗಿ ಹತ್ರಕ್ಕೆ ಹೋಗ್ಬಿಟ್ರೆ thanks ಕೊಡುತ್ತೆ ಗೊತ್ತಾ ನಮ್ಮ ಚಾರ್ಲಿ. ಇನ್ನು ನನ್ನ ಮಗಳು ಬಂದು ಕನ್ನಡ ನುಡಿ ಅಂತಂದರೆ ಕನ್ನಡ ಟೈಪಿಂಗ್ ಕಲಿತಿದ್ಲು. ನಾನು ಒಂದು ಸ್ವಲ್ಪ ಹೊತ್ತು ಒಂದು ಅದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಅವಳಿಗೆ ಟ್ರೈನಿಂಗ್ ಕೊಡ್ತಿರ್ತೀನಿ. ಮತ್ತು ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದಾಗಿತ್ತು. ಮತ್ತು ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.